ಈಗ ರೀಸೆಂಟಾಗಿ ಮಾಡಿದ್ದು. ನೋಡೋಣ ಈ ಸಾರಿ ಸ್ಟಾಲಲ್ಲಿ ಹಾಕೋಣ ಅಂತ ಹೇಳ್ಬಿಟ್ಟು ಇಷ್ಟ ಆಯಿತು. ಸೊ ಹಂಗಾಗಿ ಹಾಂ
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಇದಾವೆ ಇವಾಗ. ಸೊ ಗಾಡಿ ಹಾಕೊಂಡು ಎರಡು ಸೂಟ್ಕೇಸ್ ಜೊತೆ ಒಂದಷ್ಟು ಲಗೇಜ್ ಇದ್ದಾವೆ. ಇದನ್ನೆಲ್ಲ ಒಬ್ರ ಕೈ ಕೊಟ್ಟು ಕಳಿಸ್ತಾ ಇದ್ದೀನಿ.
ಅಣ್ಣಮ್ಮ ದೇವಿ ಹತ್ರ ಹೋಗಿದ್ದೆ, ಆ ದೇವಸ್ಥಾನದ ಹತ್ರ. ಸೊ ಅಂದ್ಕೊಂಡೇ ಇರಲಿಲ್ಲ ನಾನು ಅಷ್ಟು ರಶಲ್ಲಿ ದೇವ್ರನ್ನ ನೋಡೋಕ್ಕಾಗುತ್ತೋ ಇಲ್ವೋ ಅಂತ. ಆದರೆ ಆ ದೇವರೇ ನನಗೋಸ್ಕರ ಹೊರಗಡೆ ಬಂದಂಗೆ ಅನ್ನಿಸ್ತು ನನಗೆ. ನಿಜವಾಗ್ಲೂ ಪುಣ್ಯ ಮಾಡಿರಬೇಕು ಇದಕ್ಕೆಲ್ಲ.
ಅವರು ಈ ತರ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅಂತಂದ್ರೆ hats off to you Harshita. And ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ರಿಗೂ ಸಖತ್ತಾಗಲಿ ಬಿಸ್ನೆಸ್ಸು. ಎಲ್ಲ ಐಟಮ್ಸ್ ಏನೇನು ಇಟ್ಟಿದ್ದೀರಾ ಎಲ್ಲ ಖಾಲಿ ಆಗಲಿ, ಜೇಬ್ ತುಂಬ ಪರ್ಸ್ ತುಂಬ ಹಣ ತುಂಬಲಿ.
ಮೆಟ್ರೋ ಇರೋದು ತುಂಬ ತುಂಬ ಯೂಸ್ ಆಗ್ತಿದೆ ನನಗಂತೂ. ಸೊ ನನ್ನಷ್ಟು ವೀಲ್ ಚೇರಲ್ಲಿ ಯಾರು ಓಡಾಡಿಲ್ಲ ಅನಿಸುತ್ತೆ ಮೆಟ್ರೋದಲ್ಲಿ, ಹಂಗೆ ಓಡಾಡ್ತಾಯಿದ್ದೀನಿ. ಯಾಕೆಂದರೆ ಅಷ್ಟು ಯೂಸ್ ಆಗ್ತಿದೆ ನನಗೆ. ಸೊ ಹಂಗಾಗಿ ಓಡಾಡ್ತಿರೋದು. ಬಟ್ ಏನಂದರೆ ನೈಟ್ ಹೊತ್ತು ಸೇಫ್ಟಿ ಇರೋಲ್ಲ ರೋಡ್ ಮೇಲೆ ಬರೋದಕ್ಕೆ. ಆಮೇಲೆ ಗಾಡಿಗಳಂತೂ ಹೆಂಗೆಂಗೋ ಬರ್ತಾ ಇರ್ತವೆ ಅಪ್ಪ. ನೈಟ್ ಹೊತ್ತು ನಾವು ಕಾಣಿಸೋದೇ ಇಲ್ಲ. ನಮ್ಮ ಬೈಕಂತೂ ಫುಲ್ಲು ಬ್ಲ್ಯಾಕೇ ಐತೆ, ಹಂಗಾಗಿ ಕಾಣಿಸಲ್ಲ.
ಇವತ್ತು ಶ್ರಾವಣ ಶುಕ್ರವಾರ, ಸೊ ಹಂಗಾಗಿ ಬೆಳಗ್ಗೆ ಎದ್ದು ಪೂಜೆ ಮಾಡಿ ಹೊರಟಿದ್ದು.
ವಯಸ್ಸಾಗ್ತಾ ಆಗ್ತಾ ತಾಯಿ ತನ್ನ ಮಗನ ಸಾವನ್ನ ಮುಂದೆ ನೋಡಿದಾಗ ಎಷ್ಟು ನೋವಾಗಿರಬೇಡ ಆ ತಾಯಿ ಹೃದಯಕ್ಕೆ. ನಿಜ ನನಗೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಸಖತ್ ಬೇಜಾರಾಯಿತು ನನಗೆ. ಏನೋ ಗೊತ್ತಿಲ್ಲ, ನಮ್ಮ ಜೀವನದಲ್ಲಿ ಏನು ಅನುಭವಿಸ್ಬೇಕು ಅಂತ ದೇವ್ರು ಯಾವಾಗ ಹೆಂಗೆ ಬರ್ದಿರ್ತಾನೋ ಗೊತ್ತಿಲ್ಲ. ಬಟ್ ಯಾವುದೋ ಒಂದು ಜನ್ಮದ ಒಂದು ಪಾಪಕರ್ಮನ ಇವತ್ತು ನಾವು ಅದು ತೀರಿಸ್ತಾ ಇದ್ದೀವಿ ಅಂತ ಅನ್ಕೋಬೇಕು ಅಷ್ಟೇ. ಇನ್ನೇನು ಅದು ಬಿಟ್ಟು ಇನ್ನೇನು ಮಾಡೋಕ್ಕಾಗಲ್ಲ, ಇದನ್ನೇನು ಚೇಂಜಸ್ ಮಾಡೋಕ್ಕಾಗಲ್ಲ. ಈಗೆಲ್ಲ ರೆಡಿಯಾಗಿದ್ದೀನಿ. ಲಗೇಜು ಇದ್ದಾವೆ ಇವಾಗ. ಸೊ ಗಾಡಿ ಹಾಕೊಂಡು ಎರಡು ಸೂಟ್ಕೇಸ್ ಜೊತೆ ಒಂದಷ್ಟು ಲಗೇಜ್ ಇದ್ದಾವೆ. ಇದನ್ನೆಲ್ಲ ಒಬ್ರ ಕೈ ಕೊಟ್ಟು ಕಳಿಸ್ತಾ ಇದ್ದೀನಿ. ಹಂಗೆ ಇವಾಗ ಗಾಡಿ ಹಾಕೊಂಡು ಹೊರಟು ಬಿಡೋದು. ಇವಾಗ ಸ್ಟಾಲಿಗೆ ಹೋಗ್ತಾ ಇದ್ದೀನಿ. ಫಸ್ಟೇ ಸ್ಟಾಲು. ಸೊ ಇನ್ನೂ ಎರಡು ದಿನ ಸ್ಟಾಲ್ ಇರುತ್ತೆ. ಭಾನುವಾರ ಸಾಯಂಕಾಲ ಗಂಟ ನಾವು ಸತ್ಯ ಪ್ರಮೋದ ಕನ್ವೆನ್ಷನ್ ಹಾಲಲ್ಲಿ ಇರ್ತೀವಿ. ಸೊ ಒಂದಷ್ಟು ಜನಕ್ಕೆ ನನ್ನ ಜ್ಯುವೆಲರಿ ಪರಿಚಯ ಆಗಿದೆ. ಸಪೋರ್ಟ್ ಮಾಡೋದಿದ್ರೆ ಬನ್ನಿ, ಒಂದು ಸ್ವಲ್ಪ ನಮಗೂ ಸಹಾಯ ಆಗುತ್ತೆ ಪರ್ಚೇಸ್ ಮಾಡೋದ್ರಿಂದ.
ಆಗಲೇ ಎರಡು ದಿನದಿಂದ ಕಸ ಹಾಕಿಲ್ಲ ಹೊರಗಡೆ, ಯಾಕಂದರೆ ಈ ಪೇಂಟಿಂಗ್ ಮಾಡ್ಕೊಂಡು ಮಾಡ್ಕೊಂಡು ಮನೆಯಿಂದ ಹೊರಗಡೆನೇ ಕಾಲಿಡೋಕ್ಕಾಗಿಲ್ಲ. ಸೊ ಹಂಗಾಗಿ ಇರೋ ಬರೋ ಕಸನೆಲ್ಲ ತುಂಬ್ಕೊಂಡು ಇವಾಗ ಲಗೇಜ್ ಜೊತೆಗೆ ಅಲ್ಲೆಲ್ಲರೂ ದಾರೀಲಿ ಹೋಗ್ಬೇಕಾದ್ರೆ ಕಸ ಹಾಕ್ಬಿಟ್ಟು ಹೋಗೋಣ ಅಂತ ಎಲ್ಲ ಈ ಬಾಕ್ಸಿಗೆ ಪ್ಯಾಕಪ್ ಮಾಡ್ತಾಯಿದ್ದೀನಿ. ಯಾಕಂದರೆ ಇಲ್ಲಿ ಕಸ ಹಾಕಬೇಕು ಅಂದರೆ ಕೆಳಗಡೆ ಇಳಿಬೇಕು, ಸೊ ಆಗಲ್ಲ.
ಈ ಕಸ ಬಿಸಾಕಬೇಕು, ಮತ್ತು ಈ ಲಗೇಜ್ಗಳು, ಮತ್ತು ಇನ್ನೂ ಸೂಟ್ಕೇಸ್ ಲಗೇಜ್ ಬೇರೆಯವ್ರ ಕೈಲಿ ಕೊಟ್ಟು ಕಳಿಸ್ತೀನಿ. ಸೊ ಲೇಟ್ ಆಗಿದೆ ಇವಾಗ. ಮತ್ತು ಅಲ್ಲಿ ಸಿಗೋಣ ಸ್ಟಾಲಲ್ಲಿ. ಬಾಯ್.
ಬೆಳಗ್ಗೆ ಒಂಬತ್ತು ಗಂಟೆಗೆ ಸ್ಟಾಲ್ ಇತ್ತು, ಆದರೂ ನೈಟ್ ಬೇರೆ ಮಲಗಿದ್ದು ಲೇಟ್ ಇದೆ ಆಗಿರೋದ್ರಿಂದ ಆದರೂ ಎದ್ದು ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿ ಹೊರಟೆ. ಸೊ ಹೊರಟ್ರೆ ನಾನು ಮೆಜೆಸ್ಟಿಕಲ್ಲಿ ಇಳಿದ್ಬಿಟ್ಟು ಅಣ್ಣಮ್ಮ ದೇವಿ ಹತ್ರ ಹೋಗಿದ್ದೆ, ಆ ದೇವಸ್ಥಾನದ ಹತ್ರ. ಸೊ ಅಂದ್ಕೊಂಡೇ ಇರಲಿಲ್ಲ ನಾನು ಅಷ್ಟು ರಶಲ್ಲಿ ದೇವ್ರನ್ನ ನೋಡೋಕ್ಕಾಗುತ್ತೋ ಇಲ್ವೋ ಅಂತ. ಆದರೆ ಆ ದೇವರೇ ನನಗೋಸ್ಕರ ಹೊರಗಡೆ ಬಂದಂಗೆ ಅನ್ನಿಸ್ತು ನನಗೆ. ನಿಜವಾಗ್ಲೂ ಪುಣ್ಯ ಮಾಡಿರ್ಬೇಕು ಇದಕ್ಕೆಲ್ಲ.
ಸದ್ಯ ಈ ಚೌಟ್ರಿಗೆ ಮೂರೇ ಮೆಟ್ಲಿತ್ತು. ಸೊ ಹೆಂಗೋ ಹೆಲ್ಪ್ ಮಾಡ್ತಾರೆ ಅಂತ ಧೈರ್ಯ ಕೂಡ ಬಂತು. ಹಾಗಾಗಿ ಹೆಲ್ಪ್ ಮಾಡಿಸ್ಕೊಂಡು ಒಳಗಡೆ ಹೋಗ್ಬಿಟ್ಟೆ. ಇವತ್ತು ಅದೃಷ್ಟ ಅಂದರೆ ನೋಡಿ, ಮೂರು ಮೂರು ದೇವರ ದರ್ಶನ ಆಯಿತು. ಒಂದು ಬೆಳಗ್ಗೆ ರಾಯರ ದರ್ಶನ, ಮತ್ತು ಇನ್ನು ಎರಡು ದೇವಿಗಳ ದರ್ಶನ ಆಯಿತು. ನಿಜವಾಗ್ಲೂ ತುಂಬ ಖುಷಿ ಆಯ್ತಪ್ಪ. ಯಾಕಂದರೆ ದೇವ್ರ ದರ್ಶನ ಮಾಡೋಕ್ಕೂ ಅದೃಷ್ಟ ಬೇಕು. ಸೊ ಆ ಟೈಮಿಗೆ ಬರ್ತಾರಲ್ವ, ನಾವು ನೋಡ್ತೀವಲ್ವ, ಅದೇ ನಮಗೆ ಅದೃಷ್ಟ ಅಂತ ಹೇಳ್ಬೋದು. ನಾನು ರಾಯರ ಮಠಕ್ಕೆ ಹೋಗ್ತೀನಲ್ವ ಮಂತ್ರಾಲಯಕ್ಕೆ, ನಿಜವಾಗ್ಲೂ ಅವತ್ತು ಏನೂ ಅಂದ್ಕೊಂಡೇ ಇರಲ್ಲ ನಾನು. ಸೊ ಪಲ್ಲಕ್ಕಿ ಬರುತ್ತೆ ಅವತ್ತು. ಎಷ್ಟೋ ಕಡೆ ಹಿಂಗೆ ಆಗಿದೆ. ತಿರುಪತಿಲಿ ಹೋದಾಗೂ ಕೂಡ ನನಗೆ ನಿಜವಾಗ್ಲೂ ಖುಷಿಯಾಗುತ್ತೆ. ನಾವು ನೋಡೋಕ್ಕಾಗಿಲ್ಲ ಅಂದರೂ ನಮ್ಮ ಕಣ್ಮುಂದೆ ಆ ಟೈಮಿಗೆ ದೇವ್ರು ತರಿಸ್ತಾನಲ್ವ, ದೇವ್ರನ್ನ ನಾವು ನೋಡ್ತೀವಲ್ಲ ಅವತ್ತು, ಎಷ್ಟು ಖುಷಿಯಾಗುತ್ತೆ ಅಂದರೆ. ಸೊ ನಮ್ಮ ಲೈಫಲ್ಲಿ ಏನೋ ಒಂದು ಇದೆ, ದೇವರಿದ್ದಾನೆ ಅಂತ ತೋರ್ಸೋದಕ್ಕೆ ಇದೇ ಉದಾಹರಣೆ.
ಅವರು ಈ ತರ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅಂತಂದ್ರೆ hats off to you Harshita. And ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ರಿಗೂ ಸಖತ್ತಾಗಾಗ್ಲಿ ಬಿಸ್ನೆಸ್ಸು. ಎಲ್ಲ ಐಟಮ್ಸ್ ಏನೇನು ಇಟ್ಟಿದ್ದೀರಾ ಎಲ್ಲ ಖಾಲಿ ಆಗಲಿ, ಜೇಬ್ ತುಂಬ ಪರ್ಸ್ ತುಂಬ ಹಣ ತುಂಬಲಿ. ಲಕ್ಷ್ಮಿ ವರಮಹಾಲಕ್ಷ್ಮಿ ಇವಾಗ ಏನು ಆ, ಹಬ್ಬ ಬರುತ್ತೆ, ಅದನ್ನ ಅದ್ದೂರಿಯಾಗಿ ನಿಮ್ಮನೇಲಿ ಆಚರಣೆ ಮಾಡೋ ರೀತಿಯಾಗಿ ಲಕ್ಷ್ಮಿ ಇವತ್ತೇ ಬರಲಿ. ಆ್ಯಂಡ್ ಇವತ್ತು ಹೆಂಗಿದ್ರು ಶುಕ್ರವಾರ ಅಲ್ವಾ, ಸೊ ಲಕ್ಷ್ಮಿ ಬರೋ ದಿನಾನೇ. ಸೊ ಚೆನ್ನಾಗಿ ಕಸ್ಟಮರ್ಸ್ನ ಚೆನ್ನಾಗಿ ಪ್ರೀತಿಯಿಂದ ಮಾತಾಡಿಸಿ, ಒಬ್ರೊಬ್ರು ಕಸ್ಟಮರ್ನು ಚೆನ್ನಾಗಿ ನೋಡ್ಕೊಳ್ಳಿ, ನಗ್ನಗ್ತಾ ಮಾತಾಡಿಸಿ. ಆ್ಯಂಡ್ ಮತ್ತೆ ಅವರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕು, ಅದು ತುಂಬ ಇಂಪಾರ್ಟೆಂಟ್. ಬರೀ ಇಲ್ಲಿಗೆ ಅದು ಕಟ್ ಆಗಬಾರ್ದು ಬಿಸ್ನೆಸ್ ಅಲ್ವಾ. ಸೊ ಅವ್ರಿಗೆ ನಿಮ್ಮದು ವಿಸಿಟಿಂಗ್ ಕಾರ್ಡ್ ಕೊಡುವಂಥದ್ದಾಗಿರ್ಬೋದು, ನಂಬರ್ ಕಲೆಕ್ಟ್ ಮಾಡಿಕೊಂಡು ಫಾಲೋ ಅಪ್ ಮಾಡೋದಾಗಿರ್ಬೋದು, ಎಲ್ಲದೂ ಮಾಡಿ, it's important. ಯಾಕೆಂದ್ರೆ.
ಅಂತಂದ್ರೆ ಇದು ನಾವು ಆ, ಸಣ್ಣ ಪುಟ್ಟ ವಿಷಯ ಅಂತ ನಾವು ಬಿಟ್ಬಿಡ್ತೀವಿ, but fortune lies in follow up, okay? So ಅಂಥದ್ದೇನಾದರೂ interactions ನಿಮ್ಮ ಕಸ್ಟಮರ್ಸ್ ಜೊತೆ ಇಟ್ಕೊಳ್ಳೋದು, ಇದೆಲ್ಲ ಸಣ್ಣ ಪುಟ್ಟ ಬಿಸ್ನೆಸ್ ವಿಷಯಗಳು. ಇದನ್ನ ಟ್ರೈ ಮಾಡ್ತಾ ಇರಿ. I am sure ಎಲ್ರಿಗೂ ಒಳ್ಳೇದಾಗುತ್ತೆ. ಆ್ಯಂಡ್ ಪ್ರಾಡಕ್ಟ್ಸ್ ನೋಡ್ತಾ ಇದ್ರೆ, ಐಟಮ್ಗಳು ನೋಡ್ತಾ ಇದ್ರೆ, ನನಗೆ ಫಸ್ಟು ನನಗೆ ಬಿಟ್ಟರೆ ಹೋಗಿ ಅಲ್ಲಿ ಫಸ್ಟು ಶಾಪಿಂಗ್ ಮಾಡೋದಕ್ಕೆ ನಾನು ವೇಟ್ ಮಾಡ್ತಾ ಇದ್ದೀನಿ. ಸೊ ಅಷ್ಟು ಕಲರ್ಫುಲ್ ಆಗಿದೆ ಎಲ್ಲ ಒಂದು ಸ್ಟಾಲ್ಸು ಕೂಡ. So all the very best ಎಲ್ರಿಗೂ, and thank you so much.
Thank you so much ma'am. ಈಗ ನಾನು ಉಮಾ ಉಮಾ ಮ್ಯಾಮ್ನ ರಿಕ್ವೆಸ್ಟ್ ಮಾಡ್ಕೋತೀನಿ. ನಮ್ಮ ಕಡೆಯಿಂದ ಒಂದು ಕಿರುಕಾಣಿಕೆ ಇದೆ ಎಲ್ಲರಿಗೂ, ಆ, ನೀವೇ ಕೊಡಬೇಕು. ಯಾಕಂದರೆ ನಿಮ್ಮ ಕೈಯಲ್ಲಿ ಎಷ್ಟೆಲ್ಲ ದೇವರು ಅರಳಿದ್ದಾರೆ. ಸೊ ನೀವು ನಿಮ್ಮ ಬ್ಲೆಸ್ಸಿಂಗ್ಸ್ ಇವ್ರ ಜೊತೆ ಯಾವಾಗಲೂ ಇರಲಿ ಅನ್ನೋ ಕಾರಣಕ್ಕೆ ನೀವು ಬಂದು ಇದೊಂದು ಕಾರ್ಯಕ್ರಮ ನಡೆಸ್ಕೊಡ್ಬೇಕು ಮ್ಯಾಮ್. ನಾನು ರಿಕ್ವೆಸ್ಟ್. ಇಲ್ಲಿ ನಮ್ಮ ತಂದೆ ಬಂದಿದ್ದಾರೆ, ನನಗೆ ತುಂಬ ಖುಷಿ ಆಯಿತು. ಸೊ it is ಒಂಥರ ನಂಗೆ ತುಂಬ ಖುಷಿ ಆಯಿತು ಡ್ಯಾಡಿ. ಇಲ್ಲ, ನನ್ನ ಇವೆಂಟ್ಗೆ ಯೂಶಲಿ ನಾನು ಚಿಕ್ಕವಳಿರುವಾಗಿಂದನೂ ನನ್ನ ನನ್ನ ಫಾದರ್ ತುಂಬ supportive. So I am so happy. ಇವತ್ತು ಅವ್ರು ಬರ್ತಾರೆ ಅಂತ ನಂಗೆ ಗೊತ್ತಿಲ್ಲ. This is the moment, this is the moment. Keerthi Narayan sir first ಬಂದರು. ಇಲ್ಲ, ಲೆವೆನ್ ಓ ಕ್ಲಾಕ್ ಅಂತ ಹೇಳಿದ ತಕ್ಷಣ ವೆರಿ ಪಂಕ್ಚುಯಲ್ ಬಂದರು. ಮತ್ತು ಇನ್ನೊಂದೇನೆಂದರೆ, ನಮಗೆ ಓಡಾಟದೊಂದಷ್ಟು ಟೆನ್ಷನ್ ಇತ್ತು. ಆಗ ಅವ್ರು ಹೇಳಿದ್ರು, ಇಲ್ಲ ನೀವು ಮಾಡಿ, ನಾನು ಬರ್ತೀನಿ ಅಂತ ಹೇಳಿ. He was so supportive throughout. ಹೆಂಗೆ ಅಂದರೆ, ನಾನು ಟೆನ್ಷನ್ ಆಗಿ ಏನೇ ಕಾಲ್ ಮಾಡಲಿ ಅಥವಾ ನಾನು ಒಂದಿನ ಅವ್ರಿಗೆ ಪ್ರಮೋಷನ್ ಬೇಕಂತ ಕೇಳಿಲ್ಲ, but still he was so ಏನೋ ಇಂಟ್ರೆಸ್ಟೆಡ್. ಮೇಡಮ್ ಹಿಂಗೆ ಹಾಕಿದ್ದೀನಿ ನೋಡಿ, ಮೇಡಮ್ ಹಿಂಗೆ ಮಾಡಿ ಹಂಗೆ ಮಾಡಿ, ಥ್ರೂ ಔಟ್. ಸೊ ನಿಮ್ಮ ಸಪೋರ್ಟ್ ನಮಗೆ it's it really means a lot sir. ಇದು ನಮ್ಮ ಕಡೆಯಿಂದ ಕಿರು ಕಾಣಿಕೆ, ನೀವು ದಯವಿಟ್ಟು ಆಕ್ಸೆಪ್ಟ್ ಮಾಡಬೇಕು. ಇಲ್ಲ, ಫಸ್ಟ್ ನೀವು ಬನ್ನಿ. ಇಲ್ಲ, ದಯವಿಟ್ಟು ಬನ್ನಿ.
ಆ್ಯಕ್ಚುಲಿ ನನಗೆ ಫ್ರೀ ಸ್ಟಾಲ್ ಸಿಗೋದಕ್ಕೆ ಕಾರಣ ಈ ಮ್ಯಾಮು, ಶೀಲಾ ಮ್ಯಾಮ್ ಅಂತ ಇವರು. ಆ್ಯಕ್ಚುಲಿ ಸೋಷಿಯಲ್ ಮೀಡ್ಯಾದಲ್ಲಿ ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ರಂತೆ, ಹೀಗೆ ಕಾಂಟ್ಯಾಕ್ಟ್ ಆಗಿದ್ದರು. ಸೊ ಕಾಂಟ್ಯಾಕ್ಟ್ ಆದಮೇಲೆ ಒಂದೆರಡು ಸ್ಟಾಲ್ಗಳನ್ನ ಪರಿಚಯ ಮಾಡಿಸಿ ಅಲ್ಲೂ ಕೂಡ ಫ್ರೀ ಮಾಡಿಸಿದ್ರು. ಸೊ ಈ ಸ್ಟಾಲಲ್ಲಿ ಕೂಡ free ಮಾಡಿಸಿದ್ದಾರೆ.
Thank you so much ma'am.
ಅದಕ್ಕೆ ನಾನು ತುಂಬ thanks ಹೇಳಬೇಕು ಈ ಮೇಡಮ್ಗೆ.
ಇವತ್ತು ನಾನು ಎಷ್ಟು ಏನೋ ಒಂದು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಅದಕ್ಕೆ ಇವತ್ತು ನೀವು ಅವತ್ತು ನನ್ನ ಜೊತೆ ನಿಂತ್ಕೊಂಡಿದ್ದು, ಚಿಕ್ಕ ಇವೆಂಟಲ್ಲಿ ನಿಂತ್ಕೊಂಡಿದ್ದು, ಇವತ್ತು ನಾನು ಈ ಥರ ಒಂದು ಅಂದರೆ ಒಂದು ಅಂತ ಗೌರ್ಮೆಂಟ್ ಮಾಡೋಕ್ಕೆ ತುಂಬ ಸಪೋರ್ಟ್ ಮಾಡಿದ್ದಾರೆ.
ನಾವು ದೇವರು ಅಂತ ನಂಬೋದು ಆ ಮನುಷ್ಯನ ರೂಪದಲ್ಲಿ ದೇವರಾಗಿ ಬರ್ತಾರೆ. ಸೊ ಹಾಗಾಗಿ ಎಷ್ಟೋ ಎಲ್ಪ್ಗಳು ಇವ್ರ ಕೈಯಿಂದ ನಮಗೆ ಮಾಡಿಸ್ಕೊಡ್ತಾನೆ ದೇವರು. ಸೊ ದೇವರೇ ಡೈರೆಕ್ಟಾಗಿ ಬಂದು ಎಲ್ಪ್ ಮಾಡೋಕ್ಕಾಗೋದಿಲ್ಲ ಅಲ್ವಾ?
ಅಂದರೆ ಮೆಂಟಲಿ ಇರ್ಬೋದು, ಎಮೋಷ್ನಲಿ ಇರ್ಬೋದು, ಆ ಥರ.
ಸೊ ಇವ್ರುಗಳ ಮೂಲಕನೇ ಎಲ್ಪ್ ಮಾಡಿಸ್ತಾನೆ ನನಗೆ. ಸೊ ಅಂಥ ಒಳ್ಳೇದು ಎಷ್ಟೋ ಕೆಲಸಗಳು ನಂಗೆ ಆಗಿದೆ.
I must say thank you so much ma'am.
ತುಂಬ thanks ಹೇಳ್ಬೇಕು ಎಲ್ರಿಗೂ.
Doctor Pushpalata ma'am.
ನಿಜವಾಗ್ಲೂ ಅಲ್ಲಿರೋರು ಒಂದೊಂದು ಹಂತದಲ್ಲೂ ಒಳ್ಳೊಳ್ಳೆ ಸಾಧನೆ ಮಾಡಿರೋವಂಥವ್ರು. ನಿಜವಾಗ್ಲೂ ಅವ್ರ ಮುಂದೆ ನಾವು ಏನೇನೂ ಅಲ್ಲ. ಬಟ್ ಎಲ್ಲರೂ ಮಾತಾಡ್ಸಿದ್ರು ನನ್ನ, ತುಂಬ ಖುಷಿ ಆಯಿತು. ಅವ್ರ ಜೊತೆ ಒಂದು ಫೋಟೋಸ್ ತಗೊಂಡೆ. ಸೊ ಕಾವ್ಯ ಶಾ ಮ್ಯಾಮು ಬಂದಿದ್ದರು. ನಿಜವಾಗ್ಲೂ ಅವ್ರ ವೀಡಿಯೋಸ್ ಎಲ್ಲ ಫಾಲೋ ಮಾಡ್ತಾಯಿದ್ದೆ. ಆಮೇಲೆ ಲಾಸ್ಟಲ್ಲಿ ಒಂದು ವೀಡಿಯೋ ಮಾಡಿಕೊಟ್ರು. ನಿಜ ನಂಬೋಕ್ಕಾಗಿಲ್ಲ ನನಗೆ. ನಾನು ಒಂದು ಜ್ಯುವೆಲರಿನ ನಾನು ಅವ್ರಿಗೂ ಅಮೌಂಟ್ ಕೇಳಿದ್ರು, ನನಗೆ ಬೇಡ ಮೇಡಮ್, ನನ್ನ ಕಡೆಯಿಂದ ಒಂದು ಗಿಫ್ಟ್ ಅಂದ್ಕೊಳ್ಳಿ ಅಂತ ಹೇಳಿದೆ. ಬಟ್ ಏನೋ ಗೊತ್ತಿಲ್ಲ, ಅಲ್ಲೇ ಸ್ಪಾಟಲ್ಲೇ ಒಂದು ವೀಡಿಯೋ ಮಾಡಾಕಿದ್ರು. ಅವ್ರ ಚಾನಲ್ ಕೂಡ ಮೆನ್ಷನ್ ಮಾಡಿದ್ದಾರೆ, ಅದಕ್ಕೆ ತುಂಬ thanks ಹೇಳಬೇಕು. ಈ ಥರ ಒಬ್ಬರು ದೊಡ್ಡ ಆ್ಯಕ್ಟ್ರು ನಮ್ಮನ್ನು ಮಾತಾಡ್ಸಿದಾಗ ಎಷ್ಟು ಖುಷಿ ಆಗುತ್ತಲ್ಲ. ಸೊ ಹಾಗೆ ಇವ್ರ ವೀಡಿಯೋಸ್ನೆಲ್ಲ ಫಾಲೋ ಮಾಡ್ಬೇಕಾದ್ರೆ ಪ್ರತಿಯೊಂದೂ ಸೊ ಅಷ್ಟು ಮನಸ್ಸಿಗೆ ಟಚ್ ಆಗುತ್ತೆ. ಸೊ ಲೈಫಲ್ಲಿ ಏನೇ ಆದ್ರೂ ಸಾಗ್ತಾ ಇರಬೇಕು. ಬಟ್ ಕಷ್ಟ ಸುಖ ನೋವು ನಲಿವು ಎಲ್ಲನೂ ಇರುತ್ತೆ, ಜೊತೆಗೆ ಸಾಗಬೇಕಷ್ಟೆ.
ಈಗ ರೀಸೆಂಟಾಗಿ ಮಾಡಿದ್ದು. ನೋಡೋಣ ಈ ಸಾರಿ ಸ್ಟಾಲಲ್ಲಿ ಹಾಕೋಣ ಅಂತ ಹೇಳ್ಬಿಟ್ಟು ಇಷ್ಟ ಆಯಿತು. ಸೊ ಹಂಗಾಗಿ ಹಾಂ ಮ್ಯಾಮ್, ನಿಮ್ಗೆ ಯಾವ್ದು ಇಷ್ಟನೋ ಒಂದಾದ್ರೂ ತಗೊಳ್ಳಿ ಮ್ಯಾಮ್.
ನಾನು ನನ್ನ ಫ್ರೆಂಡ್ಸಿಗೆಲ್ಲ ಹೇಳ್ತೀನಿ. ನಾನು ತಗೊಳ್ತೀನಿ, ನಂಗೆ ಇದು ಇಷ್ಟ ಆಯ್ತು.
ಹ್ಞೂ ಹ್ಞೂ
ನಾನು ಈ ಥರದ್ದು ತಗೊಳ್ಬೋದಾ?
ತಗೊಳ್ಳಿ, ನೋ ಪ್ರಾಬ್ಲಮ್.
ಇದು
ಇನ್ನು ವೆರೈಟಿ ಇದೆ ನೋಡಿ, ದೊಡ್ಡ ದೊಡ್ಡದಿದೆ, ಎಲ್ಲ ಹೊಸ್ದಾಗಿ ಮಾಡಿರುವಂಥದ್ದು.
ಗೋಲ್ಡು ಎಲ್ಲದಕ್ಕೆ ಮ್ಯಾಚಿಂಗ್ ಆಗುತ್ತೆ.
ಹಾಂ ಹೌದು, ಆಗುತ್ತೆ ಆಗುತ್ತೆ. ಮತ್ತೆ ಇದು ನೋಡಿ, ಈ ಥರ ಸಿಲ್ವರ್ ಇದೆ.
ಓಕೆ.
ಇಷ್ಟೇ ನಾನು ಸ್ಟಾಲಲ್ಲಿ ಇಟ್ಟರೆ ಎಲ್ಲನೂ ಕಾಣಿಸುತ್ತೆ, ಬಟ್ ಸ್ಟಾಲಲ್ಲಿ ಇಟ್ಟಿಲ್ವಲ್ಲ, ಹಂಗಾಗಿ.
ಹಾಂ, ಪಾಪ ನೀವು ತೆಗಿಬೇಡಿ, ಯಾಕಂದ್ರೆ ಪಾಪ ಅಲ್ಲಿ ಎಳ್ಕೋತಾರಲ್ಲ ಕಟ್ಟಾಗ.
ಹ್ಮ್. ಆ, ಇನ್ನೊಂದು ಗ್ರ್ಯಾಂಡ್ ಸೆಟ್ ಇದೆ, ಏನಾಗುತ್ತೆ ಓಪನ್ ಆಗುತ್ತೆ. ಸೊ ಗ್ರ್ಯಾಂಡ್ ಸೆಟ್ ಇದೆ ಇದು.
ಹುಷಾರ್.
ಇದೆಲ್ಲ ಫುಲ್ಲು ಟೆರಕೋಟಾ ಇದು ಮಣಿಗಳು ಅಷ್ಟೇ, ಎಲ್ಲ ಟೆರಕೋಟಾ. ತುಂಬಾ ಜನ ಇರ್ತಾರಲ್ಲ.
ಡಿಸೈನ್ಸ್ ತೋರಿಸ್ತೀನಿ. ಇದು ಓಪನ್ ಮಾಡಿ ನಾನು ನಿಮ್ಮ ಏಯ್ಟಿ ಪರ್ಸೆಂಟ್ ಅವ್ರದ್ದು ಸ್ಪೈನ್ ಇಂಜುರಿ ಆಗಿರೋದ್ರಿಂದ ಅವ್ರದ್ದು ಜೀವನ ಆಗಿರ್ಬೋದು, ಲೈಫ್ ಆಗಿರ್ಬೋದು, ಎಷ್ಟು ಚಾಲೆಂಜಿಂಗ್ ಆಗಿದೆ ಅಂತ. ಬಟ್ ಸ್ಟಿಲ್ ಅವರು ತಮ್ಮ ಸ್ವಂತ ಕಾಲ ಮೇಲೆ ಅವ್ರು ನಿಂತ್ಕೊಂಡು ಮಾಡ್ತಾ ಇದ್ದಾರೆ ಅಂತಂದ್ರೆ ಅಮೇಝಿಂಗ್. ಅವ್ರದ್ದು Instagram I D Savitha Savi ಅಂತ ಇದೆ, ನಾನು ಟ್ಯಾಗ್ ಮಾಡ್ತೀನಿ. ಸೊ ದಯವಿಟ್ಟು ಚೆಕ್ಔಟ್ ಮಾಡಿ. And it's important to do all these things. ನಮಗೋಸ್ಕರ ನಾವು ಎಲ್ಲ ಮಾಡ್ಕೊತೀವಿ, ಬೇರೆಯವ್ರಿಗೋಸ್ಕರ ಏನಾದ್ರು ಮಾಡೋದು ತುಂಬ ಇಂಪಾರ್ಟೆಂಟ್. ಆ್ಯಂಡ್ ಪ್ಲೀಸ್ ಇಲ್ಲಿ ಸತ್ಯ ಪ್ರಮೋದ ಕಲ್ಯಾಣ ಮಂಟಪಕ್ಕೆ ಬಂದು ಬನ್ನಿ, ಯಾಕಂದ್ರೆ ನಂಗೊಂದು ಹುಚ್ಚಿಡಿತಾ ಇದೆ, ಅಷ್ಟು ಐಟಮ್ಸ್ ಇದೆ, ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಅಂತ ಗೊತ್ತಾಗ್ತಾನೆ ಇಲ್ಲ, ಅಷ್ಟು ಸಖತ್ತಾಗಿದೆ.
ವೇಟ್ ಮಾಡ್ತಾ ಇದ್ದಾರೆ.
ಈ ಟೈಮಲ್ಲಾದ್ರೆ ಆನ್ ಟೈಮ್.
ಹಿಂಗ್ ಮಾಡು ವಿಡಿಯೋ, ಯೂಟ್ಯೂಬ್ ಹಾಕೋತರ ಮಾಡು.
ನಾನು ಮಾಡ್ತಾ ಇದ್ದೆ ಮಾಡ್ತಾ.
ಇವರು ನಾಗವೇಣಿ ಮ್ಯಾಮ್ ಅಂತ, ಇವರು ಮೈಸೂರಿಂದ ಬಂದಿದ್ದಾರೆ ನನ್ನ ನೋಡೋದಕ್ಕೆ ಅಂತ. ಇವರು ಇವ್ರ ಮಗ ಮತ್ತು ಲಾ ಬುಕ್ಸು ಕೊಡೋಕೆ ಬಂದಿದ್ರು ನನಗೆ. ಸ್ವಲ್ಪ ಕಾನೂನು ಬಗ್ಗೆ ತಿಳ್ಕೊಬೇಕು ಅಂತ ಹೇಳಿದ್ನಲ್ಲ, ಅದಕ್ಕೆ.
ಇವಾಗ ಟೇಬಲ್ ಸಿಕ್ಕಿದೆ.
ಇದಕ್ಕೆ ಅಂತಾನೆ ತಗೊಂಡ್ರಾ?
ಹಾ, ಎಲ್ಲಾನು ಇದಕ್ಕೆ ಅಂತಾನೆ ತಗೊಂಡಿರೋದು. ಎಲ್ಲ ತೆಗ್ದ್ಬಿಟ್ಟು ಜೋಡಿಸ್ಬಿಡು.
ಕೆಲವೊಬ್ರು ಸೆಲೆಬ್ರಿಟಿ ಆದರೂ ಆ ಥರ ಫೀಲೇ ಆಗಲ್ಲ, ನಿಜವಾಗ್ಲೂ ಸಿಂಪಲಾಗಿರಬೇಕು ಅಂತ ಹೇಳೋದು ಇದಕ್ಕೇನೆ. ಸೊ ಎಲ್ಲ ಸ್ಟಾಲ್ಗಳಲ್ಲೂ ಇವರು ನೋಡ್ಕೊಂಡು ಬಂದು ಒಬ್ಬೊಬ್ರ ಹತ್ರ ಎಲ್ಲ ಪರ್ಚೇಸ್ ಮಾಡ್ತಾಯಿದ್ರು. ತುಂಬ ಖುಷಿ ಆಯಿತು ನೋಡಿ ಇವ್ರನ್ನ. ತುಂಬ ದಿನಗಳಿಂದ ತುಂಬ ಜನಗಳ ಪ್ರಶ್ನೆ, ನಿಮ್ಗೆ ಯಾರು ಹೆಲ್ಪ್ ಮಾಡ್ತಾರೆ ಅಂತ. ಸೊ ಇವನು ನನ್ನ ಫ್ರೆಂಡ್ ತಮ್ಮ. ಸೊ ಇವನು ಅವಾಗ ಅವಾಗ ಸ್ಟಾಲ್ಗಳಿಗೆ ಬರ್ತಾ ಇರ್ತಾನೆ, ಹೆಲ್ಪ್ ಮಾಡ್ತಾನೆ ನನಗೆ. ಸೊ ಹಳೆ ಸ್ಟಾಲ್ಗಳಲ್ಲೆಲ್ಲ ನೋಡಿರ್ಬೋದು, ಶಿವಮೊಗ್ಗ, ತುಮಕೂರು ಐದೈದು ದಿನ ಸ್ಟಾಲ್ ಹಾಕ್ದಾಗೆಲ್ಲ ತುಂಬ ಹೆಲ್ಪ್ ಮಾಡಿರೋನು ಇವನೇ. ಟ್ರೈನಿಗೆಲ್ಲ ಹತ್ಸೋದು ಇಳಿಸೋದು ಮಾಡೋ ಅಂಥವ್ನು ಇವನೇ. ಇವನ್ನ ಆಲ್ಮೋಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದೀನಿ. ಯಾರು ಇವಾಗ ರೀಸೆಂಟಾಗಿ ವೀಡಿಯೋ ನೋಡ್ತಿದ್ದೀರಲ್ಲ ಅವ್ರಿಗೆಲ್ಲ ಗೊತ್ತಾಗಲಿ ಅಂತ ಇವನು ತೋರಿಸಿದ್ದು.
ಕೈ ತರ್ಬೇಕು ನಾಳೆಗೆ. ಇಲ್ಲಿ ಒಂಚೂರು ನೆಟ್ಟೆ ಕನೆಕ್ಟ್ ಆಗಲ್ವಲ್ಲ, ಚೌಟ್ರಿಗೆ ಬರೋರ್ ಕತೆ ಏನೋ.
ಈ ಸರ್ ಒಬ್ಬರು ಜಯನಗರ ಸೈಡಿಂದ ಬಂದು ನನ್ನ ನೋಡೋದಕ್ಕೆ ಅಂತ ಬಂದ್ರಂತೆ. ನಿಜವಾಗ್ಲೂ ಬಂದು ಕಾಫಿ ತಂದು ಕೊಟ್ಟರು, ಕೂತಿದ್ರು ಒಂದಷ್ಟೊತ್ತು, ಒಂದು ಎರಡು ಅವರ್ ಮೂರು ಅವರೇನೆ ಅಲ್ಲಿ ಕೂತಿದ್ರು, ಮಾತಾಡಿಸ್ದೆ, ತುಂಬ ಖುಷಿ ಆಯಿತು.
ಬೇಲ್ಪುರಿ ಬೇಡ ಬೇಡ,
ಎಲ್ಲಿಂದನೋ ಬಂದು ಇಷ್ಟು ಇಷ್ಟಪಟ್ಟು ವೀಡಿಯೋ ನೋಡೋದ್ರ ಮೂಲಕ ನಮ್ಮನ್ನು ಪ್ರೀತಿಯಿಂದ ಮಾತಾಡಿಸ್ತಾರಲ್ವ, ಅದಕ್ಕೆ ಏನು ಕೊಟ್ಟರು ತೀರ್ದು.
ಏ ಇಲ್ಲಪ್ಪ. ಟ್ರೈ ಮಾಡೋದಕ್ಕೆ ಅಂತ ಕೊಟ್ಟಿದ್ದಾರೆ, ಸಖತ್ತಾಗಿದೆ. ಸೊ ಎಲ್ಲ ಕ್ಲೋಸಿಂಗ್ ಟೈಮು, ಎಲ್ಲರೂ ಮನೆಗೆ ಹೊರಡ್ತಾ ಇದ್ದಾರೆ.
ಟೈಮ್ ಆಗಲಿ ಎಂಟೂವರೆ ಒಂಬತ್ತು ಗಂಟೆ ಆಗ್ತಾ ಬಂತು. ಇದನ್ನು ತಿಂದ್ಬಿಟ್ಟು ನಾವು ಇವಾಗ ಮನೆಗೆ ಹೋಗಬೇಕು. ಎಲ್ಲ ಕ್ಲೋಸಿಂಗ್ ಟೈಮು, ಕ್ಲೋಸ್ ಮಾಡ್ತಾ ಇದ್ದೀನಿ. ಸ್ಟಾಲ್ ಮುಗಿಸ್ಕೊಂಡು ಬಂದೆ, ನೋಡಿದ್ರೆ ಟೈಮ್ ಆಗಲೇ ಹತ್ತು ಮುಕ್ಕಾಲು ಆಗಿಬಿಟ್ಟಿದೆ. ಸೊ ಮೆಟ್ರೋಗೆ ಬಂದಿದ್ದು ಒಳ್ಳೇದಾಯಿತು, ಯಾಕಂದರೆ ಮೆಟ್ರೋ ಇರೋದು ತುಂಬ ತುಂಬ ಯೂಸ್ ಆಗ್ತಿದೆ ನನಗಂತೂ. ಸೊ ನನ್ನಷ್ಟು ವೀಲ್ ಚೇರಲ್ಲಿ ಯಾರು ಓಡಾಡಿಲ್ಲ ಅನಿಸುತ್ತೆ ಮೆಟ್ರೋದಲ್ಲಿ, ಹಂಗೆ ಓಡಾಡ್ತಾಯಿದ್ದೀನಿ. ಯಾಕೆಂದರೆ ಅಷ್ಟು ಯೂಸ್ ಆಗ್ತಿದೆ ನನಗೆ. ಸೊ ಹಂಗಾಗಿ ಓಡಾಡ್ತಿರೋದು. ಬಟ್ ಏನಂದರೆ ನೈಟ್ ಹೊತ್ತು ಸೇಫ್ಟಿ ಇರೋಲ್ಲ ರೋಡ್ ಮೇಲೆ ಬರೋದಕ್ಕೆ. ಆಮೇಲೆ ಗಾಡಿಗಳಂತೂ ಹೆಂಗೆಂಗೋ ಬರ್ತಾ ಇರ್ತವೆ ಅಪ್ಪ, ನೈಟ್ ಹೊತ್ತು ನಾವು ಕಾಣಿಸೋದೇ ಇಲ್ಲ. ನಮ್ಮ ಬೈಕಂತೂ ಫುಲ್ಲು ಬ್ಲ್ಯಾಕೇ ಐತೆ, ಹಂಗಾಗಿ ಕಾಣಿಸಲ್ಲ. ಸೊ ಹಂಗಾಗಿ ಯಪ್ಪ ಸಿಕ್ಕಾಪಟ್ಟೆ ಹೆದರ್ಕೋಬೇಕು ಬೈಕು ಬರಬೇಕಾದ್ರೆ. ಮೆಟ್ರೋಗೆ ಬರೋ ಅಷ್ಟರಲ್ಲಿ ನನಗೆ ಜೀವನೇ ಬಾಯಿಗೆ ಬರ್ತಾಯಿತ್ತು. ಅಷ್ಟು ನೈಟಲ್ಲಿ ನಾನು ಕಾಣಿಸಲ್ಲ, ನನ್ನ ಬೈಕು ಕಾಣಿಸಲ್ಲ. ಹಾಗಾಗಿ ದೊಡ್ಡ ದೊಡ್ಡ ಗಾಡಿಗಳು, ಬಸ್ಗಳು ಈ ಥರ ಬಂದರೆ ಸಿಕ್ಕಾಪಟ್ಟೆ ಭಯ ಆಗೋದು ನನಗೆ. ಸೊ ಹೆಂಗೋ ಮಾಡಿಬಿಟ್ಟು ಬಂದ್ಬಿಟ್ಟೆ. ಸೊ ಅಲ್ಲಿ ನ್ಯಾಷನಲ್ ಕಾಲೇಜು ಮೆಟ್ರೋ ಸ್ಟೇಷನ್ ಹತ್ರ ಇತ್ತು. ಸೊ ಮೆಟ್ರೋಗೆ ಬಂದೆ, ಹತ್ಕೊಂಡೆ, ವಾಶ್ರೂಮ್ಗೆ ಹೋದೆ. ಹೋದಾದ್ಮೇಲೆ ಡೈರೆಕ್ಟ್ ಮೆಟ್ರೋ ಹತ್ತಿದ್ದಕ್ಕೆ ಇಲ್ಲಿಗೆ ಬಂದು ಡೈರೆಕ್ಟ್ ಮೆಟ್ರೋ ಇತ್ತು. ಸೊ ಹಂಗಾಗಿ ತುಂಬ ಯೂಸ್ ಆಯಿತು. ಇಲ್ಲಿಗೆ ಬಂದು ನಾಲ್ಕು ಇಳ್ದಿದ್ದಾಯಿತು. ಸೊ ಒಂದು ಮಟ್ಟಕ್ಕೆ ಸೇಲ್ ಆಯಿತು, ಖುಷಿ ಆಯಿತಪ್ಪ. ಏನೋ ನಾನು ಪಡೋ ಕಷ್ಟಕ್ಕೆ ಒಂದು ಪ್ರತಿಫಲ ಸಿಕ್ಕಿದ್ರೆ ಸಾಕು ನನಗೆ, ಏನೇನಿಲ್ಲ. ತುಂಬ ಹೊತ್ತು ಕೂತು ಕೆಲಸ ಮಾಡಿ ಯಪ್ಪ ಎಷ್ಟು ಬ್ಯಾಕ್ ಪೇನ್ ಬರುತ್ತೆ ಅಂದರೆ. ಬಟ್ ಏನು ಗೊತ್ತಾ, ಇರೋವರೆಗೂ ಆ ಟೈಮ್ನ ಯೂಸ್ ಮಾಡ್ಕೊಂಡು ಅದನ್ನು ಒಳ್ಳೆಯದಕ್ಕೆ ಉಪಯೋಗಿಸ್ಕೋಬೇಕು. ಹಾಗಾಗಿ ಕಷ್ಟನೋ ಸುಖನೋ ಎಷ್ಟೇ ನೋವಿದ್ದರೂ ಅದರಲ್ಲಿ ನನ್ನ ನೋವನ್ನ ಮರಿತೀನಿ, ನನ್ನ ಕೆಲಸ ಮಾಡೋದ್ರಲ್ಲಿ ನೋವನ್ನು ಮರಿತೀನಿ. ಸೊ ತುಂಬ ಹೇಳ್ಬೇಕು ಅಂದರೆ ಸೋಂಬೇರಿಗಳಾಗಿದ್ದರೆ ಅಯ್ಯೋ ಹಿಂಗಾಯಿತು ಲೈಫು, ಹಂಗಾಯಿತು ಲೈಫು ಅಂದ್ಕೊಂಡು ಅಂದ್ಕೊಂಡು ಹಂಗೆ ಇರುತ್ತೆ. ಪೇನ್ ಇದೆ ನನಗೂ ಗೊತ್ತು, ಆದರೆ ಮಲಗಿದ್ರೆ ಇನ್ನೂ ಪೇನ್ ಜಾಸ್ತಿ ಆಗುತ್ತೆ. ಯಾಕೆ ಅಂದರೆ ಹಿಂದೆ ನಡೆದಿದ್ದೆಲ್ಲ ನೆನಪಾಗ್ಬಿಟ್ಟು ಅಳ್ತಾ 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 ಇನ್ನೂ ಏನಾಗ್ಬಿಡ್ತೀನಿ, ಡಿಪ್ರೆಷನ್ ಲೆವೆಲ್ಗೆ ಹೋಗ್ಬಿಡ್ತೀನಿ. ಹಾಗಾಗಿ ನನ್ನ ಡಿಪ್ರೆಷನ್ ಲೆವೆಲ್ನ ಮೀರಿಸೋ ಅಂಥ ಒಂದು ಕೆಲಸ ಮಾಡಬೇಕು. ಅದು ನಾನು ಚೂಸ್ ಮಾಡ್ಕೊಂಡಿರೋದು ಮಣ್ಣಿನ ಕೆಲಸ. ಸೊ ಹಂಗಾಗಿ ಆ ಮಣ್ಣು ಇವತ್ತು ತಾಳ್ಮೆನೂ ಕಲಿಸಿದೆ, ಜೀವನ ಹೆಂಗೆ ಮಾಡಬೇಕು ಅನ್ನೋದನ್ನೂ ಕಲಿಸಿದೆ. ಸೊ ಆ ಮಣ್ಣು ಇವತ್ತು ನನ್ನ ಕೈಯೂ ಹಿಡ್ದಿದೆ. ಹಾಗಾಗಿ ಆ ಮಣ್ಣನ್ನು ಯಾವತ್ತೂ ಬಿಡಬಾರ್ದು ಅನ್ನೋದೊಂದು ನನ್ನ ಆಸೆ. ನೋಡೋಣ, ಇನ್ನೂ ಮುಂದಕ್ಕೆ ಹೋಗ್ತಾ ಹೋಗ್ತಾ ಇನ್ನೂ ಅದರಲ್ಲಿ ಇಂಪ್ರೂವ್ಮೆಂಟ್ ಮಾಡ್ತಾ ಹೋಗಬೇಕು. ಸೊ ಇನ್ನೂ ವೆರೈಟಿ ಡಿಸೈನ್ಸ್ನ ನಾನು ಅದ್ರಲ್ಲಿ ತರ್ತೀನಿ. ಸೊ ನೋಡ್ತಾ ನೋಡ್ತಾ ನಿಮಗೂ ಗೊತ್ತಾಗುತ್ತೆ, ವೀಡಿಯೋದಲ್ಲಿ ಪ್ರತಿಯೊಂದನ್ನು ತೋರಿಸ್ತಾ ಇದ್ದೀನಿ, ವ್ಲಾಗನ್ನ ನೋಡ್ತಾ ಇದ್ದೀರಾ. ಸೊ ಇವತ್ತು ಒಂದು ಐದಾರು ಜನ ಹುಡ್ಕೊಂಡು ಬಂದಿದ್ದರು ನನ್ನ. ಸೊ ತುಂಬ ದಿನಗಳಿಂದ ಅವ್ರು ನನ್ನ ಮೀಟ್ ಆಗಬೇಕು ಅಂತ ಇದ್ದರು. ಪಾಪ ಒಬ್ಬರು ಜಯನಗರದಿಂದ ಬಂದಿದ್ದರು, ಇನ್ನೊಬ್ಬರು ಮೈಸೂರಿಂದ ಬಂದಿದ್ದರು, ಅವರು ಲಾಯರ್ ಅಂತೆ. ಸೊ ಅದಕ್ಕೆ ನಂಗೆ ನಿಜವಾಗ್ಲೂ ಎಲ್ಲೆಲ್ಲಿಂದನೂ ನನ್ನ ಒಂದು ವೀಡಿಯೋ ಮೂಲಕ ನೋಡಿರೋ ಅಂಥವ್ರು ಬಂದು ಮಾತಾಡ್ಸೋವಾಗ ತುಂಬ ಖುಷಿಯಾಗುತ್ತೆ. ನಿಜವಾಗ್ಲೂ ಇವತ್ತು ಒಂದು ಕರುಣಾಜನಕ ಕತೆ ಅಂದರೆ, ಒಂದು ಆ ತಾಯಿ ನನ್ನ ಹತ್ರ ಮಾತಾಡ್ತಾರೆ. ಸೊ ವಯಸ್ಸಿಗೆ ಬಂದಿರೋ ಒಂದು ಮಗನ ಕಳ್ಕೊಂಡಿದ್ದೀನಿ ಅಂತ ತುಂಬ ಬೇಜಾರಾಯಿತು. ಅವರು ನನ್ನ ವೀಡಿಯೋ ನೋಡ್ತಾರೆ. ಯಾಕೋ ಗೊತ್ತಿಲ್ಲ, ನನಗೆ ಕಣ್ಣಂಚಲ್ಲಿ ನೀರು ಬಂದ್ಬಿಡ್ತು. ಯಾಕಂದರೆ ಒಬ್ಬನೇ ಮಗ ಅಂತೆ, ಸಡನ್ನಾಗಿ ವಯಸ್ಸಾಗ್ತಾ ಆಗ್ತಾ ತಾಯಿ ತನ್ನ ಮಗನ ಸಾವನ್ನ ಮುಂದೆ ನೋಡಿದಾಗ ಎಷ್ಟು ನೋವಾಗಿರಬೇಡ ಆ ತಾಯಿ ಹೃದಯಕ್ಕೆ. ನಿಜ ನನಗೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಸಖತ್ ಬೇಜಾರಾಯಿತು ನನಗೆ. ಏನೋ ಗೊತ್ತಿಲ್ಲ, ನಮ್ಮ ಜೀವನದಲ್ಲಿ ಏನು ಅನುಭವಿಸ್ಬೇಕು ಅಂತ ದೇವ್ರು ಯಾವಾಗ ಹೆಂಗೆ ಬರ್ದಿರ್ತಾನೋ ಗೊತ್ತಿಲ್ಲ. ಬಟ್ ಯಾವುದೋ ಒಂದು ಜನ್ಮದ ಒಂದು ಪಾಪಕರ್ಮನ ಇವತ್ತು ನಾವು ಅದು ತೀರಿಸ್ತಾ ಇದ್ದೀವಿ ಅಂತ ಅನ್ಕೋಬೇಕು ಅಷ್ಟೇ. ಇನ್ನೇನು ಅದು ಬಿಟ್ಟು ಇನ್ನೇನು ಮಾಡೋಕ್ಕಾಗಲ್ಲ, ಇದನ್ನೇನು ಚೇಂಜಸ್ ಮಾಡೋಕ್ಕಾಗಲ್ಲ. ಸೊ ಏನೋ ಗೊತ್ತಿಲ್ಲ, ನಮ್ಮ ಲೈಫಿಗೆ ಬಂದಿದೆ, ಅದನ್ನು ಇರೋಷ್ಟು ದಿನ ನಿಭಾಯಿಸ್ಬಿಟ್ಟೆ ಹೋಗಬೇಕು. ಮತ್ತೇನಾದರೂ ನಾವು ಹೆದ್ರ್ಕೊಂಡು ಸೂಸೈಡ್ ಮಾಡ್ಕೊಂಡು ಸತ್ತೋಗ್ಬಿಟ್ರು ನೆಕ್ಸ್ಟ್ ಜನ್ಮ ಅಂತ ಇದ್ದೇ ಇರುತ್ತೆ. ಸೊ ಆ ಜನ್ಮದಲ್ಲಿ ತೀರಿಸುವಂಥ ಒಂದು ಪ್ರಮೇಯ ಬರ್ಬೋದು. ಸೊ ಹೆದರ್ಕೊಂಡು ಏಡಿ ಥರ ಸೂಸೈಡ್ ಮಾಡ್ಕೊಂಡ್ರೆ ನೆಕ್ಸ್ಟ್ ಜನ್ಮದಲ್ಲಿ ಇದನ್ನು ಅನುಭವಿಸ್ಬೇಕಾಗುತ್ತೆ. ಸೊ ಆ ಥರ ಅನುಭವಿಸೋದ್ಕಿಂತ ಅಟ್ಲೀಸ್ಟ್ ಈ ಜೀವನದಲ್ಲೇ ಅದನ್ನೆಲ್ಲ ಅನುಭವಿಸ್ಬಿಟ್ಟು ಈ ಜನ್ಮದಲ್ಲೇ ಕಳೆದುಬಿಟ್ಟು ಪಾಪಕರ್ಮಗಳನ್ನ ಒಂದು ಸಾವು ಯಾವತ್ತು ಬರುತ್ತೋ ಅವತ್ತಿನವರೆಗೂ ವೇಟ್ ಮಾಡಬೇಕಷ್ಟೆ, ಅದು ಬಿಟ್ಟು ಇನ್ನೇನಿಲ್ಲ. ಕೆಲವೊಬ್ರು ಹೇಳ್ತಾರೆ ಪಾಪಿಗಳು ಚಿರಾಯು ಅಂತ. ಅವ್ರಿಗೇನು ಗೊತ್ತಿದೆ, ಈ ಕಷ್ಟಗಳನ್ನ ಅನುಭವಿಸ್ಬೇಕಾದ್ರೆ ಚಿರಾಯು ಅಲ್ಲ, ಎರಡೆರಡು ಜನ್ಮ ಎತ್ತು ಬಂದಿರಬೇಕು ನಮ್ಮ ಥರ ಜೀವನ ಮಾಡೋದಕ್ಕೆ. ಈ ಥರ ಒಂದು ಕಷ್ಟದಲ್ಲೂ ಇನ್ನೊಂದು ಕಷ್ಟನೂ ತಗೊಂಡು ಬದುಕೋ ಶಕ್ತಿ ಆ ಪಾಪಿಗಳಿಗಿರ್ತೈತೆ. ಆದರೆ ಪಾಪಿಗಳಂತಾರಲ್ಲ, ಅವರು ಒಂದು ಜನ್ಮದಲ್ಲಿ ಪಾಪ ಮಾಡಿರ್ತಾರೆ, ಆದರೆ ಗೊತ್ತಿರಲ್ಲ ಅವ್ರಿಗೆ ಹಿಂದಿನ ಜನ್ಮದಲ್ಲಿ ಏನೇನು ಇರುತ್ತೆ ಅಂತ. ಮುಂದಿನ ಜನ್ಮಕ್ಕೂ ಇರ್ಬೋದು, ಅವ್ರಿಗೆ ಅರ್ಥ ಆಗಿರಲ್ಲ ಅಷ್ಟೇ. ಜನ್ಮಾಂತರದ ಒಂದು ಅನುಬಂಧ ಇವೆಲ್ಲ, ಕರ್ಮಗಳು, ಪಾಪಗಳು, ಏನೋ ಗೊತ್ತಿಲ್ಲ. ಆದಷ್ಟು ನಮ್ಮ ಪಾಪಕರ್ಮಗಳನ್ನ ಕಳ್ಕೋಬೇಕು ಅಂದರೆ ಒಂದು ಕಷ್ಟದಲ್ಲಿರೋ ಜೀವಿನ ನೋಡಿ ಅವ್ರಿಗೆ ಹೆಲ್ಪ್ ಮಾಡಿ, ಒಂದು ಮೂಕ ಪ್ರಾಣಿನಾಗಲಿ ಮನುಷ್ಯನಾಗಲಿ. ಸೊ ಅವ್ರಿಗೆ ಒಂದು ಹೆಲ್ಪ್ ಮಾಡಿ, ಅದು ನೆಕ್ಸ್ಟು ನಮಗೆ ಡಬ್ಬಲ್ಲು ಸಹಾಯದ ರೂಪದಲ್ಲಿ ಬರುತ್ತೆ. ನನಗದು ಅನುಭವ ಆಗಿದೆ. ಎಲ್ಲರೂ ನನ್ನನ್ನು ಎಷ್ಟು ಕೀಳಾಗಿ ನೋಡಿದರು, ಬಟ್ ಇವತ್ತು ನನಗೆ ಎಷ್ಟೋ ಜನ ಹೆಲ್ಪ್ ಮಾಡ್ತಿದ್ದಾರೆ. ಯಾಕೆ ಮಾಡ್ತಿದ್ದಾರೆ ಏನೋ ಗೊತ್ತಿಲ್ಲ. ಅದು ನಮ್ಮ ಅಪ್ಪ ಅಮ್ಮ ಮಾಡಿದ ಪುಣ್ಯನೋ, ಇಲ್ಲ ಅಂದರೆ ನಾನು ನನಗೊಂದು ಒಳ್ಳೆ ಮನಸ್ಸಿದೆಯೋ ಅದು ನಂಗೆ ಗೊತ್ತಿಲ್ಲ. ಆದರೆ ತುಂಬ ಜನ ಹೆಲ್ಪ್ ಮಾಡಿದ್ದಾರೆ. ಇದೆಲ್ಲ ಹೆಂಗೆ ಬಂದುಬಿಟ್ರು ಅವರೆಲ್ಲ, ಹೆಂಗೆ ಹೆಲ್ಪ್ ಮಾಡೋಕ್ಕೆ ಬಂದುಬಿಡ್ತಾರೆ ನನಗೆ, ಸುಮ್ಮ ಸುಮ್ಮನೆ ಬಂದುಬಿಡ್ತಾರೆ, ಗೊತ್ತಿಲ್ಲ, ಗುರಿ ಇಲ್ಲ, ಸಂಬಂಧಿಕರಲ್ಲ, ಹಿಂಗೆ ಹೆಲ್ಪ್ ಮಾಡ್ತಾರೆ. ಸೊ ಎಲ್ರಿಗೂ ಅಷ್ಟೇ ಹೇಳೋದು. ಸೊ ನಾವೊಬ್ರಿಗೆ ಕಷ್ಟದಲ್ಲಿದ್ದಾರೆ ಅಂತ ನೋಡಿದಾಗ ಕಣ್ಣಿಂದ ಅವ್ರಿಗೆ ಹೆಲ್ಪ್ ಮಾಡಿ, ಅದು ಅದ್ರ ಡಬ್ಬಲ್ ನಮಗೆ ಹೆಲ್ಪ್ ಸಿಗುತ್ತೆ ಬೇರೆ ಕಡೆಯಿಂದ. ಏನೋ ತುಂಬ ಕಷ್ಟದಲ್ಲಿದ್ದಾಗ ಯಾರಾದರೂ ಹೆಲ್ಪ್ ಮಾಡಿಬಿಡ್ತಾರೆ. ಬೇಕಾದರೆ ಇದನ್ನು ಅನುಭವ ಮಾಡ್ಕೊಂಡಿರೋರ್ಗೆ ಗೊತ್ತು, ಅನುಭವ ಪಡೆದಿರೋರ್ಗೆ ಗೊತ್ತಿದೆ. ಇದು ನನಗಂತೂ ಅನುಭವ ಆಗಿದೆ. ನಿಮ್ಗೆ ಯಾರಿಗಾದ್ರೂ ಅನುಭವ ಆಗಿದ್ದರೆ ಈ ಒಂದು ಇದಕ್ಕೆ ಕಮೆಂಟ್ ಹಾಕಿ.
ಎಗ್ ರೈಸು ಪಾರ್ಸೆಲ್ ತೊಗೊಂಡು ಬಂದಿದ್ದೆ. ಇನ್ನು ಬಂದು ಏನು ಮಾಡೋದು, ಹತ್ತೂವರೆ ಆಗಿದೆ ಟೈಮು. ಸೊ ಹಂಗಾಗಿ ಊಟ ಮಾಡಿ ಮಲ್ಕೋಬೇಕೀಗ.
ರಾತ್ರಿ ಮೂರು ಗಂಟೆಗಪ್ಪ ಮಲಗಿರೋದು, ಸಾಕಾಗ್ಬಿಟ್ಟೈತೆ, ತಲೆನೋವು ಬಂದ್ಬಿಟ್ಟೈತೆ. ಇವಾಗ ಮಲಗಬೇಕು. ಏನು ಮಾಡೋದು, ಕೆಲಸನೂ ಮಾಡಬೇಕು, ಆರೋಗ್ಯನೂ ನೋಡ್ಕೋಬೇಕು. ಕಾಲೆಲ್ಲ ಊದ್ಕೊಂಡು ಕೂತಿದ್ದಾವೆ, ಏನು ಮಾಡೋದು. ಯಾರೋ ಒಬ್ಬರು ಕಮೆಂಟ್ ಹಾಕಿದರು, ನಿಮ್ಗೆ ಊಟ ಕೊಡ್ತಿದ್ರಲ್ಲ ಅವ್ರಿಗೆ ಮಗು ಆಯಿತಾ ಅಂತ. ಆ್ಯಕ್ಚುಲಿ ಇವತ್ತು ಶುಕ್ರವಾರ, ಸೊ ಡೇಟ್ ಬಂದು ಏಯ್ಟೀನ್ತು. ಸೊ ಇವತ್ತು ಅವರಿಗೆ ಗಂಡು ಮಗು ಆಗಿದೆ. ಆ್ಯಕ್ಚುಲಿ ಅವ್ರು ಅಂದ್ಕೊಂಡಂಗೆ ಗಂಡು ಮಗು ಆಗಿದೆ. ಅವರು ರಾಘವೇಂದ್ರ ಸ್ವಾಮಿ ಭಕ್ತರಂತೆ, ಹಾಗಾಗಿ ಹೇಳ್ತಾಯಿದ್ದೀನಿ ನಾನು. ಯಾಕಂದರೆ ಫಸ್ಟಿಂದನೂ ಅವರು ಅನ್ಕೋತಾಯಿದ್ರು ಪಾಪ ಗಂಡು ಮಗು ಆಗಬೇಕು ಅನ್ನೋದು ಅವ್ರ ಆಸೆ ಆಗಿತ್ತು. ಸೊ ನಾನು ಮೊದಲೇ ಹೇಳಿದ್ದೆ, ಅವ್ರು ಪ್ರೆಗ್ನೆನ್ಸಿ ಅಂದಾಗಲೇ ಹೇಳಿದ್ದೆ, ನಿಮ್ಗೆ ಗಂಡು ಮಗುನೇ ಆಗುತ್ತೆ ನೋಡಿ ಅಂತ. ಯಾಕಂದರೆ ಮೊದಲನೇದು ಹೆಣ್ಮಗು, ಸೊ ಗಂಡು ಹೆಣ್ಣು ಇದ್ದಾಗ ಚೆನ್ನಾಗಿರುತ್ತೆ. ಹಂಗಾಗಿ ಏನೋಪ್ಪ ನಿಜವಾಗ್ಲೂ ಖುಷಿ ಆಯಿತು. ಅವರೊಂದು ಮೆಸೇಜ್ ಹಾಕಿದರು ಅವ್ರ ಹಸ್ಬೆಂಡು, ಅಕ್ಕ ಮಗು ಆಗಿದೆ ಅಂತ, ಅದಕ್ಕೆ ಖುಷಿ ಆಯಿತು. ಗಂಡು ಮಗು ಅಂತ ಅದರಲ್ಲೂ ಪಾಪ ಫ್ಯಾಮಿಲಿಯವರೆಲ್ಲ ಇವತ್ತು ತುಂಬ ಖುಷಿಯಾಗಿದ್ದಾರೆ. ಸೊ ಒಳ್ಳೆಯದಾಗಲಿ, ಮಗು ಚೆನ್ನಾಗಿ ಆರೋಗ್ಯವಾಗಿ ಇರಲಿ, ಮತ್ತು ತಾಯಿನೂ ಕೂಡ ಆರೋಗ್ಯವಾಗಿರಲಿ ಅಂತ. ಯಾಕಂದರೆ ನನಗೆ ಎಷ್ಟೋ ದಿನ ಊಟ ಹಾಕಿರೋವಂಥವ್ರು ಚೆನ್ನಾಗಿರಲಿ.
ನಿಜವಾಗ್ಲೂ ಅನ್ನದ ಋಣ ಸುಮ್ಮನೆ ಸುಮ್ಮನೆ ಯಾರಿಗೂ ಸಿಗಲ್ಲ. ಹಣ ಸಿಗ್ಬೋದು, ಆದರೆ ಅನ್ನದ ಋಣ ಸಿಗಲ್ಲ. ಸೊ ಅನ್ನ ಸಿಗ್ತಿದೆ ಅಂದರೆ ಏನೋ ಗೊತ್ತಿಲ್ಲ, ಯಾವ ಜನ್ಮದ ಪುಣ್ಯ.